ಇವತ್ತಿನ ದಿನ ಏನು ನಮ್ಮ ಚಿಕ್ಕನಹಳ್ಳಿ ಗ್ರಾಮದ ವಾರ್ಷಿಕ ಮಹಾಸಭೆಯನ್ನ ಇಟ್ಟುಕೊಂಡಿದ್ದು, ಈ ಒಂದು ಸಭೆಯ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ನಾರಾಯಣ ಸ್ವಾಮಿಯವರು, ಅದೇ ರೀತಿ ನಮ್ಮ ಡಿ ಎಂ ಸಾಹೇಬರು, ನಮ್ಮ ವಿಸ್ತರಣಾಧಿಕಾರಿಗಳು, ನಮ್ಮ ಮಾಜಿ ಟಿ ಪಿ ಎಸ್ ಸದಸ್ಯರಾದ ನಮ್ಮ ನಾಗರಾಜಣ್ಣವರು, ನಮ್ಮ ಮುಳಿನೂರು ಗ್ರಾಮದ ಸದಸ್ಯರಾದಂಥ ವೆಂಕಟರಾಮ್ ಅವರು, ಮಂಜು ಅವರು, ನಮ್ಮ ಶಿವಣ್ಣ, ನಮ್ಮ ಆತ್ಮೀಯರಾದಂಥ ನಮ್ಮ ಬಾಲಕೃಷ್ಣ ಅವರು, ಅದೇ ರೀತಿ ನಮ್ಮ ಮಂಜು, ನಮ್ಮ ಸುಬ್ಬಣ್ಣ, ನಮ್ಮ ಹಿತೈಷಿಗಳೆಲ್ಲರೂ, ನಮ್ಮ ಅದೇ ರೀತಿ ಎಲ್ಲ ನಮ್ಮ ಮಾವನವರು ಇವರು ಸುಕುಮಾರ್, ಇದು ನಮ್ಮ ತಾಯಿಯವರ ಅಜ್ಜಿಯವರು, ನಮ್ಮ ತಾಯಿಯವರ ಮನೆ ಊರಿದು. ನಾನು ಇಲ್ಲೇ ಇದ್ದು ಮುಳಿನೂರಿಗೆ ಹಿಂಗೆ ಎಸ್ ಎಲ್ ಸಿಗೆ ಶಾಲೆಗೆ ಹೋಗ್ತಾ ಇದ್ದಿದ್ದು. ಈ ಒಂದು ನಿಟ್ಟಿನಲ್ಲಿ ಒಳ್ಳೆಯ ಒಂದು ಲಾಭ ಇದೆ, ಅದರಲ್ಲಿ ಎರಡನೇ ಮಾತಿಲ್ಲ. ಏನಾದರೂ ಮಾಡಿ ನೀವು ಇಲ್ಲಿ ಬಿಲ್ಡಿಂಗನ್ನು ಕೊಟ್ಟುವಂಥ ಒಂದು ವ್ಯವಸ್ಥೆ ಮಾಡಬೇಕಾಗ್ತದೆ. ಅದೇನೋ ವ್ಯತ್ಯಾಸಗಳಾಗಿದ್ದು ಅದನ್ನು ಒಂದಿನ ಕೂತ್ಕೊಂಡು ಎಲ್ಲರೂ ಸೇರಿ ನಿಮ್ಮೂರಲ್ಲೇ ಕೂತ್ಕೊಂಡು ಏನೋ ಒಂದು ಬಗೆಹರಿಸಿ ಆ ಒಂದು ಬಿಲ್ಡಿಂಗನ್ನು ಮಾಡುವಂಥ ಕೆಲಸ ಮಾಡಬೇಕು. ಏಮಮ್ಮ ಸೋಮಣ್ಣ, ಯಾಕಂದ್ರೆ ಇಷ್ಟು ದುಡ್ಡಿದೆ, ಈಗ ನಾವು ಏಳುವರೆ ಲಕ್ಷ ದುಡ್ಡು ಕೊಡ್ತೀವಿ.
జాగా ఉందమ్మా.
ಹ್ಞೂ ಪಾಯ ಅಂತ ಯಶನವರು ಲಿಂಟ್ಲು ಲಿಂಟ್ಲು ಮಟ್ಟಕ್ಕೆ ಬಂದಿದೆ.
మిడిల్ మఠానికి వచ్చింది సార్, మిడిల్ మఠానికి వచ్చింది.
ಏನೋ ಸ್ವಲ್ಪ ಊರಲ್ಲಿ ಲಿಟಿಗೇಷನ್ ಪ್ರಾಬ್ಲಮ್ ಆಗಿದೆ, ಅದು ಸರಿಪಡಿಸೋಣ. ಏಳುವರೆ ಲಕ್ಷ ರೂಪಾಯಿ ಏನು ನಮ್ಮ ನಮ್ಮ ಡೈರಿಯಿಂದ ಮೂರುವರೆ ಲಕ್ಷ, ಮೂರು ಲಕ್ಷ ಮೂರು ಲಕ್ಷ ಮತ್ತೆ ಕೆ ಎಮ್ ಎಫ್ ಇಂದ ನಾಲ್ಕೂವರೆ ಲಕ್ಷ, ಏಳುವರೆ ಲಕ್ಷ ದುಡ್ಡು ಕೊಡುವಂತ ಒಂದು ವ್ಯವಸ್ಥೆ ಮಾಡೋಣ. ತಾವೆಲ್ಲರೂ ಇವತ್ತಿನ ದಿನ ಏನು ಈ ಒಂದು ಡೈರಿಯನ್ನ ಒಂದು ಒಳ್ಳೆಯ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದೀರಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ನಡ್ಸ್ಕೊಂಡು ಹೋಗಿ. ಮತ್ತೆ ಏನು ಪ್ರತಿಯೊಂದು ಪ್ರತಿಯೊಬ್ಬರು ಹಸುವಿಗೆ ಇನ್ಶೂರೆನ್ಸ್ ಅನ್ನು ಕಟ್ಟುವಂತ ಒಂದು ವ್ಯವಸ್ಥೆ ಮಾಡಿ. ಯಾಕಂದ್ರೆ ಏನ್ಪಾ ಏನ ಏನ ಕಟ್ತಾ ಇದಾರೆ ಎಲ್ರು ಎಲ್ಲ ಕಂಪಲ್ಸರಿ
కంపల్సరీ ಇಲ್ಲ సార్, ಎಲ್ಲ ಕಟ್ಟಲ್ಲ.
ಕಟ್ಸ್ಬೇಕಪ್ಪ. ಸಾವಿರ ಸಾವಿರ ರೂಪಾಯಿ ನಾವು ಕೊಡ್ತೀವಿ, ಇನ್ ಸಾವಿರ ರೂಪಾಯಿ ನೀವು ಕಟ್ಬೇಕು.
ಬೋರ್ ಮಾಡ್ತಿದ್ದಾರೆ, ಬೋರ್ ಮಾಡ್ತಿದ್ದಾರೆ.
ಕಟ್ಬಿಟ್ಟು ಅವರಿಂದ ಕಟ್ಸ್ಬಿಟ್ಟು ಅದನ್ನ ಇನ್ಶೂರೆನ್ಸ್ ಇದ್ರೆ ನಾಳೆ ಹಸು ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಏಮ ಲಕ್ಷ್ಮ, ಹಸು ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಆ పెట్టినాడు లక్ష్మరా ఆవేలేదా ఏం రా నువ్వు ఎప్పుడమే అయింది.
ಆಗಲ್ಲ. మనం పెట్టుకొని అమ్మే.
ಫಸ್ಟ್ ಫಸ್ಟ್ తీసుకో, ఆవు తీసుకో.
ఇన్సూరెన్స్ చేయించారు, ఆమె చేయించారు.
ಫಸ್ಟ್ ನಾವು ಕೊಡಿಸ್ತೀನಿ ನಾನು. ಈಗ ನಮ್ಮ ಡಿ ಸಿ ಸಿ ಬ್ಯಾಂಕ್ ನಮ್ಮ ರಘುಪತಿ ರೆಡ್ಡಿ ಅವರು ಸೀಟಲ್ಲಿ ಕೂತ್ಕೋತಾರೆ, ಕೂತ್ಕೊಂಡು ಈಗ ಗೆದ್ದಿದ್ದಾರೆ. ಆ, ಇದು ಫಾರ್ಮೇಶನ್ ಆಗಿಲ್ಲ. ಆದ ತಕ್ಷಣ ನಮ್ಮ ಹಳ್ಳಿಗೆ ಒಂದು ಇಪ್ಪತ್ತು ಹಸು ಕೊಡುವಂತ ಒಂದು ವ್ಯವಸ್ಥೆ ಮಾಡೋಣ ಡಿ ಸಿ ಬ್ಯಾಂಕಿಂದ ಎಲ್ರಿಗೂ.
ಮತ್ತೆ ಬಿಲ್ಡಿಂಗ್ ವ್ಯವಸ್ಥೆನ ನಾನು ಸರಿಪಡಿಸ್ತೀನಿ. ಅದು ಕರ್ಸ್ಬಿಟ್ಟು ನಾವೆಲ್ಲ ನಮ್ಮ ಹಿರಿಯರೆಲ್ಲ ನಮ್ಮ ಮಾವಂದ್ರೆಲ್ಲ ಕೂತ್ಕೊಂಡು ಇಲ್ಲಿ ಕರ್ಸ್ಬಿಟ್ಟು ಕೂತ್ಕೊಂಡು ಏನೋ ಒಂದು ವ್ಯವಸ್ಥೆ ಮಾಡೋಣ ಬಿಲ್ಡಿಂಗ್ದು. ಬಿಲ್ಡಿಂಗ್ ಇದ್ರೆ ಯಾಕಂದ್ರೆ ನೋಡಿ, ಯಾಕಂದ್ರೆ ಇದು ಇದು ನಿಮ್ಮ ಹಾ ತಾತ್ಕಾಲಿಕ ಅಷ್ಟೇ. ಇದು ಸ್ಕೂಲಲ್ಲಿ ಇದು ಮಾಡ್ಕೊಂಡೇನೋ ಇಟ್ಕೊಂಡಿದ್ದಾರೆ, ಇದು ಬೇಡ. ಮುಂದಿನ ದಿನಗಳಲ್ಲಿ ಅದನ್ನ ಸರಿಪಡಿಸೋಣ. ಅದೇ ರೀತಿ ಏನು ಚಾಪ್ ಕಟ್ರಸ್ಸು ಮ್ಯಾಟ್ಗಳು ಎಲ್ಲರೂ ಕೇಳ್ತಾ ಇದ್ದಾರೆ. ನಿಮಗೂ ನಾನು ಬಂದ ತಕ್ಷಣ ಅದು ಎಷ್ಟು ಕೊಡ್ಬೇಕು ಕೊಡುವಂತ ಒಂದು ವ್ಯವಸ್ಥೆ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಇವತ್ತಿನ ದಿನ ಒಳ್ಳೆಯ ಲಾಭದಾಯಕದಲ್ಲಿದೆ, ಇನ್ನೂ ಹೆಚ್ಚಿನ ಒಂದು ಲಾಭದಾಯಕದಲ್ಲಿ ಇರಬೇಕು ಮುಂದಿನ ದಿನಗಳಲ್ಲಿ ಅಂದಿತ್ತು ಅದನ್ನು ಸರಿಪಡಿಸ್ಕೊಂಡು ಹೋಗ್ಬೇಕು. ಇನ್ನೂ ಹೆಚ್ಚಿನ ಎಷ್ಟು ಬರುತ್ತೆ ಹಾಲು ಇಲ್ಲಿ ಡೈಲಿ
ಅಣ್ಣ ಇನ್ನೂರ ಎಪ್ಪತ್ತು ಇನ್ನೂರ ಅರವತ್ತು ಲೀಟರ್ ಬರ್ತದೆ ಹೊತ್ತಿಗೆ.
ಅವ್ರ ಟೈಮಿಗೆ? ಐನೂರು ಲೀಟ್ರು, ಸಾವಿರ ಲೀಟ್ರ್ ಮಾಡಬೇಕು.
ಹೊತ್ತಿಗೆ ಐನೂರಿಂದ ಐನೂರ ಐವತ್ತು ಲೀಟರ್.
ಏನಾ ಸಾವಿರ ಲೀಟ್ರ್ ಮಾಡುವಂತ ಕೆಲಸ ಮಾಡಬೇಕು. ಆ ಹಾ ಮಿಷಿನೇಶ್ನಾಗ ಅಂತ ನೀಳು ಪಾಲಿಸ್ತಾವನ್ನೇ ಒಳ್ಳೆ ನಿಲ್ಪೇಶ್ರೆ. ಮಿಷಿನ್ ಹಾಕಿದ್ದು ಒಳ್ಳೇದಾಯ್ತು. ಕಾಮನ್ ಆಗಿ ಮಿಷಿನ್ ಹಾಕಿರೋದ್ರಿಂದ ಎಲ್ಲಾ ಕಡೆನೂ ಕಮ್ ಕ್ಲೀನ್ ಆಗಿ ಇದು ಬರ್ತಾ ಇದೆ ಪರ್ಸೆಂಟೇಜು. ಹ್ಮ್ ಒಳ್ಳೆ ಗುಣಮಟ್ಟ ಬರ್ತಾ ಇದೆ. ಅವರೆಲ್ಲ ಹೋಗ್ತಾ ಇದಾರೆ ಆ ಕ್ಯಾನ್ ಅವರು?
ಇಲ್ಲ ಇಲ್ಲ ಐತಿ వస్తాండన్నా ఎక్కువైపోయింది బాగా.
ಹಾ, ಓ ಹಂಗಾದ್ರೆ ಒಂದು ಒಂದು ಕ್ಯಾನ್ ನೀರ್ ಬರ್ ಏ ಆ ಒಂದು ಕ್ಯಾನ್ ನೀರ್ ಬಂದಿಲ್ಲ ಅಂದಿದ್ರೆ ಎಷ್ಟೋ ಲಾಭ ಇರ್ತಾ ಇತ್ತು ನಿಮ್ದು. ಅಷ್ಟೆಲ್ಲ ಬಂದೂನು ಇಷ್ಟೊಂದು ನಾಲ್ಕೂವರೆ ಲಕ್ಷ ಲಾಭ ಬಂದಿದೆ ಅಂತಂದ್ರೆ ಗ್ರೇಟೆ. ಆ ಇದನ್ನ ನೀವು ಸರಿಪಡಿಸ್ಕೊಂಡು ಒಂದು ಒಳ್ಳೆ ಒಂದು, ಯಾಕಂದ್ರೆ ಇಂಥ ಹಳ್ಳಿಗಳಲ್ಲಿ ಇವಾಗ ನೋಡಿ ಅರಳಿಗೆ ಹೋಗಿದ್ದೆ ನಮ್ಮ ಬಾಲಕೃಷ್ಣ ಅವರು, ಎಷ್ಟು ಹತ್ತು ಲಕ್ಷ ರೂಪಾಯಿ ಲಾಭ, ಬರೀ ಎಂಬತ್ತು ಮನೆ ಇರೋದು, ಸಾವಿರ ಮುನ್ನೂರು ಲೀಟ್ರು, ಎರಡ್ ಸಾವಿರ ಲೀಟರ್ವರೆಗೂ ಹೋಗಿತ್ತಂತೆ.
ಎರಡು ಎರಡೂವರೆ ಲಕ್ಷ.
ಆ ಈ ಹೋಬಳಿಯಲ್ಲಿ ನನ್ಗೆ ನನ್ಗೆ ಆ ಲೆಕ್ಕದಲ್ಲಿ ಕಾಣ್ಬೇಕಾದ್ರೆ ಆ ಅರಳಿ ಒಂದೇ ಈಗ ಈಗ ಈಗಲೇ ಈ ಲೆಕ್ಕದಲ್ಲಿ ನಮ್ಮ ಹೋಬಳಿಯಲ್ಲಿ
బాగా మూడు మూడు.
ಎಷ್ಟೋ ಮನೆ ಇರೋದು, ನಿಮ್ಮೂರಂತ ನಿಮ್ಮೂರಷ್ಟೇ ಇರೋದು ಅವ್ರದ್ದು, ದೊಡ್ಡೂರೇನಲ್ಲ ಅವ್ರದ್ದು, ನನ್ಗೆ ಗೊತ್ತಿಲ್ವಾ?
ಅಷ್ಟೇ ಅಷ್ಟೇ.
ಆ ಆ ತರ ನಾವು ಡೆವಲಪ್ ಮಾಡ್ಕೋಬೇಕಪ್ಪ ರೈತರು. ನಾವು ಎಲ್ಲ ರೈತರು ಇರ್ತಕ್ಕಂತ ನಮ್ಮ ನಮ್ಮ ಹೋಬಳಿ, ಆ ಕಷ್ಟಪಟ್ಟು ಆ ದುಡಿಮೆ ಮಾಡುವಂತವ್ರು ನಾವೆಲ್ಲ. ಒಂದು ಒಳ್ಳೆ ರೀತಿಯಲ್ಲಿ ಇದೇ ರೀತಿ ಮುಂದುವರಿಸ್ಕೊಂಡು ಹೋಗ್ಲಿ. ಇನ್ನು ನಮ್ಮ ಈ ಭಾಗದ ಎಲ್ಲ ಡೈರಿಗಳನ್ನು ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಮಾಡುವಂತ ಒಂದು ಪ್ರಯತ್ನದಲ್ಲಿ ಎಲ್ಲರೂ ಕೈ ಜೋಡಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ನಾಲ್ಕು ಮಾತುಗಳ ಅವಕಾಶ ತಮ್ಮೆಲ್ರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ಕಾರ್ಯಕ್ರಮವನ್ನು.